ಸ್ನೇಹಿತರೆ, ಸಾಕ್ಷಾತ್ ನಾರಾಯಣ ಸ್ವರೂಪವಾದಂಥ ಸೂರ್ಯನಾರಾಯಣ ದೇವರು ರಥಸಪ್ತಮಿ ದಿವಸ ರಥವನ್ನು ಏರ್ತಾರೆ. ಅದಕ್ಕಾಗಿ ಆ ದಿನ ರಥೋತ್ಸವದ ಒಂದು ರಂಗವಲ್ಲಿಯನ್ನು ಹಾಕಿ ಪೂಜೆ ಮಾಡೋದ್ರಿಂದ ಸಂಪತ್ತು ಪ್ರಾಪ್ತಿಯಾಗ್ತದ ಅಂಥೇಳಿ, ಅದಕ್ಕಾಗಿ ಆ ದಿನ ರಥಸಪ್ತಮಿ ದಿವಸ ಹಾಕುವಂಥ ವಿಶೇಷ ಸೂರ್ಯಮಂಡಲ ರಂಗೋಲಿ, ರಥೋತ್ಸವದ ರಂಗೋಲಿಯನ್ನು ಹೇಳ್ಕೊಡ್ತೀನಂತ. ಮೊದಲೇ ಯಾಕೆ ಹೇಳ್ಕೊಡ್ಲಿಕತ್ತೀನಿ ಅಂದ್ರೆ ಬಹಳಷ್ಟು ಮಂದಿಗೆ ಹಾಕಲಿಕ್ಕೆ ಕಷ್ಟ ಆಗ್ತದೆ, ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೆ ಬರ್ತದೆ. ಅದಕ್ಕಾಗಿ ಒಂದು ವಿಶೇಷ ರಂಗೋಲಿಯನ್ನು ಈಗ ಹೇಳ್ಕೊಡ್ತಾ ಇದ್ದೀನಿ. ಆ ರಂಗೋಲಿಯನ್ನು ಹಾಕಿ ಇಟ್ಕೊಳ್ರಿ. ನಾನು ಪೂಜೆ ಯಾವಾಗ ಮಾಡಬೇಕು, ಅದರ ಸಮಯ ಏನು ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ. ಪೂಜಾ ಸಮಯದಿಂದ ಹಿಡಿದು ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ತಿಳಿಸ್ಕೊಡ್ತೀನಿ. ಬರ್ರಿ, ಈ ರಂಗೋಲಿಯನ್ನು ಏನೇನು ಹಾಕಬೇಕು ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಶ್ರೀ ಸೂರ್ಯಾಯ ನಮಃ ಅಂಥೇಳಿ ಕೈ ಮುಗಿದು ಅಲ್ಲಿ ಬರ್ಕೊಳ್ಬೇಕು. ನಿಮಗೆ ಕನ್ನಡದಲ್ಲಿ ಬಂದರೆ ಕನ್ನಡದಲ್ಲಿ ಕೂಡ ಶ್ರೀ ಸೂರ್ಯಾಯ ನಮಃ ಅಂತ ಬರೆದು, ಈಗ ಮಧ್ಯದಲ್ಲಿ ಈ ರೀತಿಯಾಗಿ ಕುಂಕುಮದಿಂದ ಒಂದು ಮಂಡಲವನ್ನು ಮಾಡ್ಕೊಳ್ಬೇಕು. ನೀವು ಕುಂಕುಮದಿಂದ ಮಾಡ್ಕೊಳ್ಬೋದು ಅಥವಾ ಕೆಂಪು ಬಣ್ಣದ ರಂಗವಲ್ಲಿ ಇದ್ದರೆ ಅದರಿಂದ ಕೂಡ ಈ ರೀತಿಯಾಗಿ ಒಂದು ಸೂರ್ಯಮಂಡಲ ಅಂತ ಹೇಳ್ತೀವಿ. ರಕ್ತವರ್ಣ ಆತನಿಗೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಈ ರೀತಿ ಮಾಡಿಕೊಂಡು ಮಧ್ಯದಲ್ಲಿ ಈ ಸೂರ್ಯನಾರಾಯಣನ ಈ ರೀತಿ ಕುಳಿತಿರುವ ಹಾಗೆ ಮಾಡ್ಕೊಳ್ಬೇಕು. ಇದನ್ನು ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ ನೋಡ್ರಿ. ಈ ಕಡೆ ತೋರಿಸ್ತೀನಿ, ಯಾಕಂದ್ರೆ ಅಲ್ಲಿ ಹಾಕಲಿಕ್ಕೆ ಸರಿ ಅನಿಸೋದಿಲ್ಲ. ಈ ರೀತಿ ಮೇಲೆ ಕಿರೀಟವನ್ನು ಮಾಡ್ಕೊಳ್ಬೇಕು. ಮುಖ ಈ ರೀತಿಯಾಗಿ ಕರ್ಣ ಕುಂಡಲ ಮಾಡ್ಕೊಳ್ಬೇಕು. ಆತನಿಗೆ ಹಣೆಯ ಮೇಲೆ ನಾಮವನ್ನು ಹಾಕಬೇಕು. ಕಣ್ಣು ಮೂಗು ಎಲ್ಲ ಬರ್ಕೊಂಡು ಈ ರೀತಿ ಅಭಯ ಹಸ್ತವನ್ನು ಕೊಡಬೇಕು. ಕೈಯಲ್ಲಿ ಆಶೀರ್ವಾದ ರೂಪದಲ್ಲಿ ನಮಗೆ ಅಭಯ ಹಸ್ತವನ್ನು ಈ ರೀತಿಯಾಗಿ, ನಂತರ ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದಿರೋ ಹಾಗೆ ಮಾಡಬೇಕು. ನಂತರ ಕುಳಿತಿರುವ ಭಂಗಿಯನ್ನು ಸರಳವಾಗಿ ಮಾಡ್ಕೊಳ್ಬೇಕು. ಹಾರವನ್ನು ಮಾಡ್ಕೊಳ್ಬೇಕು ಕೊರಳಲ್ಲಿ. ನಂತರ ಕುಳಿತಿರೋ ಭಂಗಿ ಹಾಗೆ ಒಂದು ಕಾಲನ್ನು ಕೆಳಗೆ ಬಿಟ್ಕೊಂಡು ಕುಳಿತು ಇಳಿ ಬಿಟ್ಕೊಂಡು ಕುಳಿತಿರಬೇಕು. ನಂತರ ಈ ರೀತಿ ಆ ರೇಷ್ಮೆ ಪಂಚೆಯ ಎಳೆಗಳನ್ನು, ಅಂದರೆ ಏನು ಮಡಿಕೆಗಳನ್ನು ಹಾಕ್ಕೊಂಡಿರ್ತಾರಲ್ಲ, ಆ ಮಡಿಕೆಯನ್ನು ಮಾಡ್ಕೊಳ್ಬೇಕು. ನಾವು ಮನಸ್ಸಿನಿಂದ ಭಗವಂತನಿಗೆ ರೇಷ್ಮೆ ಪಂಚೆ ಅಂತ ಹೇಳಿ ಮಾಡಿಕೊಂಡಾಗ ನಾವು ಸಾಕ್ಷಾತ್ ಅವನಿಗೆ ಮಡಿಯನ್ನು ಉಡಿಸಿದಷ್ಟು ಪುಣ್ಯ ಪ್ರಾಪ್ತಿಯಾಗ್ತದಂತ ಹೇಳಿ ಈ ರೀತಿಯಾಗಿ ಆಸನವನ್ನು ಮಾಡಿ ಈ ಸೂರ್ಯದೇವರು ಕುಳಿತಿರೋ ಹಾಗೆ ಆಭರಣಗಳನ್ನು ಹಾಕಿ ಶಂಖಚಕ್ರವನ್ನು ಹಾಕಿ ಈ ರೀತಿ ಮಾಡಿಕೊಳ್ಬೇಕು ಮಧ್ಯದಲ್ಲಿ.
ಅದಾದಮೇಲೆ ಈ ರೀತಿ ಅಕ್ಕಪಕ್ಕದಲ್ಲಿ ಎರಡೆರಡು ಗೆರೆಗಳನ್ನು, ಸರಿಯಾದ ಗೆರೆಗಳನ್ನು ಹಾಕ್ಕೊಳ್ಬೇಕು. ಆ ಗೆರೆಗಳನ್ನು ಈ ರೀತಿಯಾಗಿ ಕೂಡಿಸ್ತಾ ಹೋಗಬೇಕು. ಈ ರೀತಿ ಕೂಡಿಸಿ ನಂತರ ಇಷ್ಟಾದಮೇಲೆ ಮೇಲಿನ ಸಹ ನಾವು ಇದನ್ನು ಕೂಡಿಸ್ಕೊಂಡು ಬಿಡಬೇಕು. ಈ ರೀತಿ ಕೂಡಿಸಿ ಆದಮೇಲೆ ನೋಡ್ರಿ, ಇದನ್ನು ಇಲ್ಲಿ ನಾನು ಕೂಡಿಸ್ತಾ ಇದ್ದೀನಿ. ಈ ರೀತಿಯಾಗಿ ಕೂಡಿಸ್ಕೊಳ್ಬೇಕು. ನಂತರ ಅಲ್ಲಿ ಈ ರೀತಿಯಾಗಿ ನಾವು 6 + 1 7 ಹಂತವನ್ನು ಮಾಡಿಕೊಳ್ಬೇಕು. ರಥಕ್ಕೆ ಕಿರೀಟಪ್ರಾಯ ಅಂತ ಹೇಳ್ತಾರೆ ಇದಕ್ಕೆ. ಈ ರೀತಿಯಾಗಿ ಇಲ್ಲಿ ಕೂಡ ನಾವು 7 ಭಾಗಗಳನ್ನು ಮಾಡ್ತಾ ಹೋಗಬೇಕು. ಈ ರೀತಿ ಆದಮೇಲೆ ಇಷ್ಟು ಮಾಡ್ಕೊಂಡ್ಮೇಲೆ ಇದರಲ್ಲಿ ಮಧ್ಯದಲ್ಲಿ ಕಮಲವನ್ನು ಬರಿತಾ ಹೋಗಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ದೇವರು ಹೇಳ್ತಾರೆ, ಗ್ರಹಗಳಲ್ಲಿ ನಾನು ಸೂರ್ಯ ಅಂಥೇಳಿ. ಅದಕ್ಕಾಗಿ ಎಲ್ಲಿ ಸೂರ್ಯ, ಎಲ್ಲಿ ನಾರಾಯಣ ದೇವರು ಇರ್ತಾರೋ ಅಲ್ಲಿ ಲಕ್ಷ್ಮೀ ದೇವಿ ಇರ್ತಾಳೆ. ಅದಕ್ಕಾಗಿ ಆ ರೀತಿ ಕಮಲವನ್ನು ಬರೆದು ನಂತರ ಅದಕ್ಕೆ ನಿಮಗೆ ಯಾವ ರೀತಿ ಎಷ್ಟು ಚಂದ ಡಿಸೈನ್ ಬರ್ತದೋ ಆ ರೀತಿಯಾಗಿ ನಾವು ಕೆತ್ತನೆಯನ್ನು ಮಾಡಬೇಕು. ಇಲ್ಲಿ ಅಂದರೆ ಡಿಸೈನನ್ನು ಬಿಡಿಸ್ತಾ ಹೋಗಬೇಕು. ಈ ರೀತಿಯಾಗಿ ಒಂದು ಶಂಖ ಚಕ್ರ ಥರ ಮಾಡಿಕೊಂಡು ಪೂರ್ಣ ಮುಗಿಸ್ಬೇಕು. ಈ ರೀತಿ ಆದಮೇಲೆ ಎರಡೂ ಕಡೆ ಮಾಡಿಕೊಂಡು ಆಗ ಈ ರೀತಿ ಕಾಣಿಸ್ಲಿಕ್ಕೆ ಹತ್ತದ. ಮೇಲೆ ಸಪ್ತ ಪತಾಕೆಗಳನ್ನು ಹಾಕಬೇಕು, 7 ಪತಾಕೆಗಳನ್ನು. ಈಗ ನಾನು ಹಾಕೇನಲ್ಲ ಆ ರೀತಿ ಮೇಲೆ ಕಿರೀಟಕ್ಕೆ. ನಂತರ ಒಂದೇ ಚಕ್ರವನ್ನು ಇಡಬೇಕು. ನೀವು ಇಲ್ಲಿ ನಾನು ಸಪ್ತ ಕುದುರೆಗಳನ್ನು ಮಾಡಬಹುದು ಅಥವಾ ಒಂದೇ ಚಕ್ರವನ್ನು ಕೂಡ ನೀವು ಮಾಡಬಹುದು. ಈ ರೀತಿ ಏಕಚಕ್ರಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ಅಂತ ಹೇಳ್ತೀವಿ. ಆತನ ರಥಕ್ಕೆ ಒಂದೇ ಚಕ್ರ ಇರ್ತದೆ. ಈ ರೀತಿ ಚಕ್ರವನ್ನು ಹಾಕಿ ಪೂಜೆಯನ್ನು ಮಾಡ್ಬೋದು. ಇಲ್ಲ ನಾವು 7 ಅಶ್ವಗಳನ್ನು ಹಾಕ್ತೇವೆ ಅಂದರೆ ಅರುಣ ಸಾರಥಿ ಸಹಿತ ಸಪ್ತ ಅಶ್ವಗಳನ್ನು ಹಾಕ್ತೇವೆ ಅನ್ನೋದಾದರೆ, ಯಾಕಂದರೆ ಸಪ್ತಾಶ್ವರಥಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಅಂತ ಹೇಳ್ತೀವಿ. 7 ಅಶ್ವಗಳಿಂದ ಕೂಡಿದಂಥ ರಥವನ್ನು ಆ ದಿನ ಒಂದು ವಿಶೇಷ ಮಂಡಲ ಅಂತಲೇ ಹೇಳ್ತೀವಿ. ಆ ರೀತಿ ಹಾಕ್ತೇನೆ ಅಂದರೆ ಅದನ್ನು ಕೂಡ ಈಗ ತೋರಿಸ್ತೀನಿ ನನಗೆ. ಆ ರೀತಿಯಾಗಿ 7 ಕುದುರೆಗಳ ಮುಖ ಮಾಡಿದರೆ ಸಾಕು.
7 ಕುದುರೆಗಳು ಆ ರಥವನ್ನು ಮುನ್ನಡೆಸುವಂತೆ, ಅಲ್ಲಿ ಸೂರ್ಯನ ಮುಂದೆ ಅರುಣ ಸಾರಥಿಯಾಗಿರುವಂತೆ ಈ ರೀತಿಯಾಗಿ ನಾವು ರಥವನ್ನು ಹಾಕ್ಬೋದು. ಇದು ಸೂರ್ಯ ಮಂಡಲ ಅಂತ ಹೇಳ್ತೇವೆ. ಇಲ್ಲಿ ಎಲ್ಲ ವಿಶೇಷತೆ ಏನೇನು ಅದ ಅಂತ ಮುಂದಿನ ವಿಡಿಯೋದಾಗ ನಾನು ಹೇಳ್ತಾ ಹೋಗ್ತೇನೆ. ಯಾಕಂದರೆ ಈ ಒಂದು ಸೂರ್ಯ ಮಂಡಲದಲ್ಲಿ ಬಹಳನೇ ವಿಶೇಷತೆ ಅದ. ಆ ವಿಶೇಷತೆಯನ್ನು ಅರಿತು ನೀವು ಈ ರೀತಿಯಾಗಿ ನಾವು ಭಗವಂತನ ಪೂಜೆಯನ್ನು ಮಾಡಿದಾಗ ನಮಗೆ ಇನ್ನೂ ಪುಣ್ಯ ಪ್ರಾಪ್ತಿ ಹೆಚ್ಚಾಗ್ತದಂತ. ಈ ರೀತಿ ನಿಮಗೆ ರಥವನ್ನು ಹಾಕೋದು ತೋರಿಸ್ಕೊಟ್ಟೇನಿ. ಇದನ್ನು ನೀವು ಜಾಸ್ತಿ ಹಾಕಿ ರೂಢಿ ಮಾಡಿಟ್ಕೊಳ್ರಿ. ಆ ದಿನ ನಿಮಗೆ ಏನೇನು ಮಾಡಬೇಕು, ರಥಸಪ್ತಮಿ ದಿವಸ ಏನೇನು ತಯಾರಿ ಮಾಡ್ಕೊಳ್ಬೇಕು, ಏನು ಪೂಜೆ ಮಾಡಬೇಕು ಅಂಥೇಳಿ ಹೇಳ್ಕೊಡ್ತೇನಂತ. ಪ್ರತಿಯೊಬ್ಬರೂ ಸೂರ್ಯಮಂಡಲ ಈ ರಂಗವಲ್ಲಿಯನ್ನು ಹಾಕಿ ವಿಶೇಷ ಪೂಜೆಯನ್ನು ಮಾಡಿರಿ. ಎಲ್ಲ ದೋಷಗಳು ಪರಿಹಾರ ಆಗ್ತದೆ. ಇಷ್ಟು ದಿನ ಮಾಡೇ ಇಲ್ಲ ಅನ್ನೋದಾದರೆ ಈ ವರ್ಷ ಖಂಡಿತವಾಗಿಯೂ ಮಾಡಿರಿ. ಭೂಮಿ ಮೇಲೆ ಹುಟ್ಟಿದ ಮೇಲೆ ಭಗವಂತನ ಋಣವನ್ನು ನಾವು ಯಾವ ರೀತಿ ತೀರಿಸಬೇಕು ಅಂದರೆ ಆತನಿಗೆ ಶರಣಾಗತಿಯನ್ನು ಹೊಂದಿ ಅನನ್ಯವಾಗಿ ಆರಾಧನೆಯನ್ನು ಮಾಡ್ತಾ ಕಾಲ ಕಾಲಕ್ಕೆ ಸರಿಯಾಗಿ ನಿಯಮ ನಿತ್ಯಗಳನ್ನು ಆಚರಣೆಯನ್ನು ಮಾಡಿ ಭಗವಂತನಿಗೆ ನಾವು ಆತನ ಒಂದು ಆ ಋಣವನ್ನು ತೀರಿಸಬೇಕು. ಅದಿಲ್ಲದೆ ಇದ್ದರೆ ನಾವು ಎಷ್ಟು ಹಣ ಗಳಿಸಿದರೆ ಏನು, ಯಾವುದರಿಂದ ನಮಗೆ ತೃಪ್ತಿ ಸಿಗುವುದಿಲ್ಲ. ಅದಕ್ಕಾಗಿ ಈ ಭಗವಂತನಿಗೆ ಶರಣಾಗತಿಯೊಂದೇ ನಮಗೆ ನಮ್ಮ ಜನ್ಮ ಉದ್ಧಾರ ಆಗ್ತದೆ. ಅದಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿಶೇಷ ಸಮಯ, ಪೂಜಾ ಸಮಯ ಜೊತೆಗೆ ಯಾವ ರೀತಿ ಪೂಜೆ ಮಾಡಬೇಕು ಎಲ್ಲವನ್ನು ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.